ಸಂಭ್ರಮ ಶನಿವಾರ ಕಾರ್ಯಕ್ರಮ Bag Less Day, ಆರೋಗ್ಯಕರ ಜೀವನಶೈಲಿ, ದಿನಾಂಕ ಹದಿನೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಆರೋಗ್ಯಕರ ಜೀವನಶೈಲಿ ಸಂಪೂರ್ಣ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ಸಮತೋಲಿತ ಅಭ್ಯಾಸಗಳು. ಇದರ ಅರ್ಥ ದೇಹ, ಮನಸ್ಸು ಮತ್ತು ಒಟ್ಟು ಜೀವನವನ್ನು ಆರೋಗ್ಯಕರವಾಗಿ ಉಳಿಸಲು ಅನುಸರಿಸುವ ದಿನನಿತ್ಯದ ಒಳ್ಳೆಯ ಅಭ್ಯಾಸಗಳ ಸಮೂಹ. ನಿಯಮಿತ ವ್ಯಾಯಾಮ: ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷ ವ್ಯಾಯಾಮ ದೇಹದ ತೂಕ ನಿಯಂತ್ರಣ, ರಕ್ತ ಸಂಚಾರ ಉತ್ತಮ, ದೇಹಕ್ಕೆ ಚುರುಕು, ಮನಸ್ಸಿಗೆ ಶಾಂತಿ ಇದರಿಂದ ಲಭ್ಯವಾಗುತ್ತದೆ. ನಡೆ, ಜಾಗಿಂಗ್ ಸಂಧಿ ಹಾಗೂ ಎಲುಬಿನ ಆರೋಗ್ಯ, ಚರ್ಮದ ಆರೈಕೆ ಉಂಟಾಗುತ್ತದೆ. ಹೃದಯದ ಆರೋಗ್ಯ: ಮಧುಮೇಹ, ರಕ್ತದೊತ್ತಡ, ಹೃದಯ ರೋಗಗಳ ಅಪಾಯ ಕಡಿಮೆಯಾಗುತ್ತದೆ. ಒತ್ತಡ ನಿರ್ವಹಣೆ: ಸ್ವಕಾಳಜಿ ಅಭ್ಯಾಸಗಳು, ವಿಶ್ರಾಂತಿ ತಂತ್ರಗಳು, ಆರೋಗ್ಯಕರ ಹೊಂದಿಕೊಳ್ಳುವ ತಂತ್ರಗಳು. ಇದಕ್ಕಾಗಿ ಮನಸ್ಸು ದೇಹ ಸಮತೋಲನ ಅಭ್ಯಾಸಗಳು, ಧ್ಯಾನ, ಯೋಗ, ಉಸಿರಾಟ ವ್ಯಾಯಾಮಗಳ ಮೂಲಕ ಒತ್ತಡವನ್ನು ಕಡಿಮೆ ಮಾಡುವುದು. ಕೆಲಸ ಜೀವನ ಸಮತೋಲನ ಕಾಪಾಡುವುದು. ಹವ್ಯಾಸಗಳು, ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಸಮಯ ಕಳೆಯುವುದು. ತೂಕ ನಿರ್ವಹಣೆ: ತೂಕ ನಿರ್ವಹಣೆಯು ಸಮತೋಲನವಾದ ಆಹಾರ ಮತ್ತು ನಿಯಮಿತ ಶಾರೀರಿಕ ಚಟುವಟಿಕೆಯ ಮೂಲಕ ಆರೋಗ್ಯಕರ ತೂಕವನ್ನು ಕಾಯ್ದುಕೊಳ್ಳುವುದನ್ನು ಒಳಗೊಂಡಿರುತ್ತದೆ. ಸಂಕಲ್ಪಪೂರ್ವಕ ಭೋಜನ ಮತ್ತು ದೀರ್ಘಕಾಲೀನ ತೂಕ ನಿರ್ವಹಣೆಗೆ ಜೀವನ ಶೈಲಿಯ ಬದಲಾವಣೆಗಳು ಸೇರಿವೆ. ಪೋಷಣೆ ಮತ್ತು ಸಮತೋಲಿತ ಆಹಾರ: ಪೋಷಣೆ ಮತ್ತು ಸಮತೋಲಿತ ಆಹಾರವು ಉತ್ತಮ ಆರೋಗ್ಯಕ್ಕಾಗಿ ಅಗತ್ಯವಾಗಿದೆ. ಪೋಷಕಾಂಶ ಸಮೃದ್ಧವಾದ ಆಹಾರ, ಪ್ರಮಾಣ ನಿಯಂತ್ರಣ, ಜಲಪಾನ ಮತ್ತು ಆಹಾರ ಮಾರ್ಗಸೂಚಿಗಳು. ಸಮರ್ಪಕ ನಿದ್ರೆ: ಗುಣಮಟ್ಟದ ನಿದ್ರೆಯನ್ನು ಉತ್ತೇಜಿಸುವ ಅಭ್ಯಾಸಗಳು, ಮಲಗುವ ಸಮಯ, ನಿದ್ರೆ ಪರಿಸರ ಮತ್ತು ಆರೋಗ್ಯಕರ ನಿದ್ರೆ. ಪ್ರತಿದಿನ ಏಳರಿಂದ ಎಂಟು ಗಂಟೆಗಳ ಗುಣಮಟ್ಟದ ನಿದ್ದೆ ಅವಶ್ಯ. ಇದರಿಂದ ಮೆದುಳು ವಿಶ್ರಾಂತಿ ಪಡೆದು ದೇಹ ಪುನರ್ ನಿರ್ಮಾಣವಾಗುತ್ತದೆ, ಒತ್ತಡ ಕಡಿಮೆಯಾಗುತ್ತದೆ, ಗಮನ ಮತ್ತು ಸ್ಮರಣ ಶಕ್ತಿ ಹೆಚ್ಚಾಗುತ್ತದೆ. ನೀರಿನ ಸೇವನೆ: ನೀರಿನ ಸೇವನೆ ಆರೋಗ್ಯ ಮತ್ತು ಕ್ಷೇಮತೆಗೆ ಅತ್ಯವಶ್ಯಕವಾಗಿದೆ.
ಇದರಲ್ಲಿ ದೇಹದಲ್ಲಿ ಸರಿಯಾದ ನೀರಿನ ಸಮತೋಲನವನ್ನು ಕಾಪಾಡುವುದು ಒಳಗೊಂಡಿದೆ. ಇದು ವಿವಿಧ ದೇಹ ಕಾರ್ಯಗಳನ್ನು ಬೆಂಬಲಿಸುತ್ತದೆ. ಸಾಕಷ್ಟು ನೀರಿನ ಸೇವನೆ ನೀರಿನ ಕೊರತೆಯನ್ನು ತಡೆಯಲು ಮತ್ತು ಆದರ್ಶ ಆರೋಗ್ಯವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಕೊನೆಯ ಮಾತು, ಆರೋಗ್ಯಕರ ಜೀವನಶೈಲಿಯನ್ನು ಅಳವಡಿಸಿಕೊಳ್ಳುವುದು, ಪೋಷಕಾಂಶ ಸಮೃದ್ಧವಾದ ಆಹಾರ, ಮಿತ ವ್ಯಾಯಾಮ ಮತ್ತು ಒತ್ತಡ ನಿರ್ವಹಣೆಯನ್ನು ಅಳವಡಿಸುವ ಮೂಲಕ ವ್ಯಕ್ತಿಗಳು ತಮ್ಮ ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯವನ್ನು ಸುಧಾರಿಸಿ ಸಮತೋಲನ ಜೀವನವನ್ನು ನಡೆಸಬಹುದು.